ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಹಾಶಿವರಾತ್ರಿಯ ದಿನದಂದು ಶಿವರಾತ್ರಿಯ ವ್ರತವನ್ನ ಹೇಗೆ ಮಾಡಬೇಕು, ಏಕೆ ಮಾಡಬೇಕು, ಇದರಿಂದಾಗುವ ಫಲಾಫಲಗಳೇನು ಎಂದು ತಿಳಿಯೋಣ. ಶಿವರಾತ್ರಿ ಒಂದು ಪವಿತ್ರವಾದ ದಿನ. ಅದರಲ್ಲೂ ಶಿವನ ಭಕ್ತರ ಪಾಲಿಗೆ ಶಿವರಾತ್ರಿ ಎಂದರೆ ತುಂಬಾ ವಿಶೇಷವಾದಂತಹ ದಿನ.
ಹೆಣಗಣ ಭೂತಗಳ ನಾಟದೊಳಗೆ ನಾರುತ್ತಿರು ತೊಡೆ ಮ್ಯಾಲೆ ಕುಂತ ಘಳಿಗೆ ಗೌರಿ ಎಷ್ಟು
ಇನ್ನು ಮಹಾಶಿವರಾತ್ರಿಯ ದಿನದಂದು ಭಕ್ತರು ಕೈಗೊಳ್ಳುವ ಒಂದು ದಿನದ ಉಪವಾಸ ಹಾಗೂ ಒಂದು ರಾತ್ರಿಯ ಜಾಗರಣೆಗೆ ಮಹತ್ತರ ಸ್ಥಾನಮಾನವಿದೆ.
ನೀಲಕಂಠ ವಿಷಯ ವಿಷವನ್ನು ಕುಡಿದು ತಂದೆ ಜಗಕ್ಕೆ ಅಮೃತ.
ಶುಚಿ ರುಚಿ ಇರೋ ಕಡೆ ಇರ್ತೀಯಂತೆ, ಕೊಟ್ರೆ ಹಸಿ ಮದ್ಯ ಮಾಂಸವನ್ನೇ ಇಕ್ತಿಯಂತೆ.
ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಶಿವರಾತ್ರಿಯಂದು ವ್ರತವನ್ನ ಕೈಗೊಳ್ಳುವವರು ದಿನವಿಡೀ ಉಪವಾಸವಿದ್ದು ಶಿವನ ಆರಾಧನೆಯನ್ನ ಮಾಡಬೇಕು. ಮುಂಜಾನೆ ಬೇಗ ಎದ್ದು ಸ್ನಾನವನ್ನ ಮಾಡಿ ಶಿವನ ಮಂದಿರಕ್ಕೆ ಹೋಗಿ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮಾಡಿ ಸಂಕಲ್ಪವನ್ನ ಮಾಡಿಕೊಳ್ಳಬೇಕು. ನಂತರ ದಿನವಿಡೀ ಶಿವನಾಮ ಸ್ಮರಣೆ ಮಂತ್ರಗಳನ್ನ ಜಪಿಸುತ್ತಾ ದಿನವನ್ನು ಕಳೆದರೆ ತುಂಬಾ ಉತ್ತಮ ಎನ್ನಲಾಗುತ್ತದೆ.
ಪಾಶದ ವೇಷವೇ ಬಾಳೆಲೆಯಲಿ.
ಇನ್ನು ಈ ವ್ರತವನ್ನ ಕೊನೆಗೊಳಿಸುವಾಗ ದೇವಸ್ಥಾನದ ಪ್ರಸಾದ ಅಥವಾ ಮನೆಯಲ್ಲಿ ಶಿವನಿಗೆ ಅರ್ಪಿಸಿದ ಹಾಲು ಅಥವಾ ಫಲಗಳನ್ನು ಮೊದಲು ತೆಗೆದುಕೊಳ್ಳಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಒಳಗೊಂಡ ಆಹಾರವನ್ನ ಸೇವಿಸಿದರೆ ವ್ರತದ ಫಲ ಸಿಗುವುದಿಲ್ಲ ಎನ್ನಲಾಗುತ್ತದೆ. ಇನ್ನು ವ್ರತಗಳನ್ನ ಇದೇ ರೀತಿ ಆಚರಿಸಬೇಕು ಎಂದು ಕಡ್ಡಾಯವಿಲ್ಲ. ಕೆಲವರು ಉಪವಾಸದ ಸಮಯದಲ್ಲಿ ನೀರು ಸೇವಿಸಿದರೆ ಇನ್ನು ಕೆಲವರು ದಿನದ ಒಂದು ಹೊತ್ತು ಲಘು ಉಪಹಾರವನ್ನ ಕೂಡ ಸೇವಿಸುತ್ತಾರೆ. ಈ ಶಿವರಾತ್ರಿಯ ವ್ರತವನ್ನ ಮಾಡುವುದರಿಂದ ಸಿಗುವಂತಹ ಫಲಾಫಲಗಳು, ಶಿವರಾತ್ರಿಯಂದು ವ್ರತ ಕೈಗೊಂಡರೆ ತಾವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗುತ್ತದೆ. ಸುಖ ಶಾಂತಿ ಸಮೃದ್ಧಿ ದೊರೆತು ಶಿವನ ಕೃಪೆಗೆ ಪಾತ್ರರಾಗುತ್ತೇವೆ ಎನ್ನುವುದು ಭಕ್ತರ ನಂಬಿಕೆ. ಈ ಮಹಾಶಿವರಾತ್ರಿಯ ದಿನದಂದು ಶಿವರಾತ್ರಿ ವ್ರತವನ್ನ ಕೈಗೊಂಡು ಇಂದು ರಾತ್ರಿ ಶಿವನ ಜಾಗರಣೆಯಲ್ಲಿ ಎಲ್ಲರೂ ಕೂಡ ಮಿಂದು ಏಳೋಣ, ಶಿವನ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು.
ಲಯಕಾರ ನೀನು ಎಚ್ಚರಗೊಂಡರೆ ಮುಗಿದ ಯುಗದ ಸುದಿನ.
ಹೆಣಗಣ ಭೂತಗಳನಾಥದೊಳಗೆ ನಾರುತ್ತೀರು ತೊಡೆ ಮ್ಯಾಲೆ ಕುಂತ ಘಳಿಗೆ ಗೌರಿ ಎಷ್ಟು ಬೈಯುತ್ತಾಳು ಒಳಗೊಳಗೆ.
ಹೇ ನೀಲಕಂಠ ವಿಷಯ ವಿಷವನ್ನು ಕುಡಿದು ತಂದೆ ಜಗಕ್ಕೆ ಅಮೃತ.
ಶುಚಿ ರುಚಿ ಇರೋ ಕಡೆ ಇರ್ತೀಯಂತೆ, ಕೊಟ್ರೆ ಹಸಿ ಮದ್ಯ ಮಾಂಸವನ್ನೇ ಇಕ್ತಿಯಂತೆ. ಕಣಗಲೆ ಹೂವ ಕೊಟ್ರೆ ಬರ್ತೀಯಂತೆ, ಕೋಬಾ ನಿನ್ನ ಕಿತ್ತುಕೊಂಡು ತಿಂತೀವಂತೆ.